ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಂಜಿತಾ. ಭಾರತದ ಪ್ರಥಮ ಮಹಿಳಾ ರಾಜ್ಯಪಾಲೆ, ಶ್ರೇಷ್ಠ ಕವಿಯತ್ರಿ, ಭಾರತದ ಕೋಗಿಲೆ ಸರೋಜಿನಿ ನಾಯ್ಡು ಅವರ ಜನ್ಮದಿನ ಸ್ಮರಣೆ ಹಾಗೂ ರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಕೆಂಗೇರಿ ಮಹಿಳಾ ಕಾಂಗ್ರೆಸ್ ವತಿಯಿಂದ ಆಚರಿಸಲಾಯಿತು. ಕ್ಷೇತ್ರದ ಶಾಸಕರಾದ ಮಾನ್ಯ ಶ್ರೀಯುತ ಎಸ್.ಟಿ. ಸೋಮಶೇಖರ್ ಅವರ ಆದೇಶದ ಮೇರೆಗೆ ಬಂಡೆಮಠ ಬಡಾವಣೆಯಲ್ಲಿ ಸರೋಜಿನಿ ನಾಯ್ಡು ಅವರಿಗೆ ಪುಷ್ಪನಮನ ಹಾಗೂ ಕೇಕ್ ಕತ್ತರಿಸುವ ಮೂಲಕ ಕಾರ್ಯಕ್ರಮವನ್ನು ನೆರವೇರಿಸಿದರು. ಈ ಕಾರ್ಯಕ್ರಮದಲ್ಲಿ ಕೆಂಗೇರಿ ಮಹಿಳಾ ಬ್ಲಾಕ್ ಅಧ್ಯಕ್ಷರಾದ ಲಕ್ಷ್ಮೀ ಪ್ರಭುರಾಜು ಹಾಗೂ ಬ್ಲಾಕ್ ಅಧ್ಯಕ್ಷರಾದ ನಾಗರಾಜು, ಬಂಡೆಮಠ ವಾರ್ಡ್ ಅಧ್ಯಕ್ಷರಾದ ಪ್ರಭು, ಮುಖಂಡರಾದ ವೈ ಕೃಷ್ಣ, ಸಜ್ಜದ್ ಬಾಬು, ಕಮಿಟಿಯ ಪದಾಧಿಕಾರಿಗಳು ಕಾರ್ತ್ಯಾಯಿನಿ ಗೌಡ, ನಳಿನಾಕ್ಷಿ, ಶಶಿಕಲಾ, ಮಂಗಳ, ಮೀನಾ, ಸಾರಿಕಾ, ರೂಪಾ, ಆಶಾ, ಬಡಾವಣೆಯ ಮಹಿಳೆಯರಾದ ಲತಾ, ರಜನಿ, ಮಾನಸ, ದಿವ್ಯಾ, ಭಾಗ್ಯ ಮುಂತಾದವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಇವತ್ತು ಸರೋಜಿನಿ ನಾಯ್ಡು ರಾಷ್ಟ್ರೀಯ ಪ್ರಮುಖ ಕವಿಯತ್ರಿ ಹಾಗೂ ಸಾಹಿತಿ ಹಾಗೂ ಲೇಖಕರು ಕೂಡ ಹೌದು. ಏನು ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿದಂಥ ಒಬ್ಬರು ವ್ಯಕ್ತಿ ಕೂಡ ಹೌದು. ಸರೋಜಿನಿ ನಾಯ್ಡು ಭಾರತ ರತ್ನ, ಭಾರತ ಕೋಗಿಲೆ ಅಂತಲೇ ನಮಗೆ ಅವ್ರಿಗೆ ಅವಾರ್ಡ್ ಬಂದಿದೆ. ಅವ್ರದ್ದು ಇವತ್ತು ಜನ್ಮದಿನೋತ್ಸವ. ಹಾಗಾಗಿ ನಮ್ಮ ಬಡಾವಣೆ ಹಾಗೂ ನಮ್ಮ ಏರಿಯಾ ಪ್ರಮುಖರೆಲ್ಲರೂ ಸೇರಿ ಇವತ್ತು ಸಣ್ಣದಾಗಿ ಒಂದು ಅವರ ಜನ್ಮದಿನೋತ್ಸವವನ್ನು ಆಚರಣೆ ಮಾಡಬೇಕು ಅಂತ ಅಂದ್ಕೊಂಡು
ಮಹಿಳಾ ಕಾಂಗ್ರೆಸ್ ಅಂತ ಹೇಳು ಅವ್ರಿಗೆ.
ಮಹಿಳಾ ಕಾಂಗ್ರೆಸ್, ಕೆಂಗೇರಿ ಬ್ಲಾಕ್ ಮಹಿಳಾ ಕಾಂಗ್ರೆಸ್ ವತಿಯಿಂದ ಮಾಡಬೇಕು ಅಂತೇಳಿ ನಮ್ಮ ಎಸ್.ಟಿ. ಸೋಮಶೇಖರ್ ಸರ್ ಅವರ ಆದೇಶದ ಮೇರೆಗೆ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಕಾರ್ಯಕ್ರಮಕ್ಕೆ ನಮ್ಮ ಬ್ಲಾಕ್ ಅಧ್ಯಕ್ಷರಾದಂಥ ನಾಗರಾಜ್ ಸರ್ ಅವರು ಬಂದಿದ್ದಾರೆ. ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮ್ಮ ಬಂಡೆಮಠ ವಾರ್ಡಿನ ಪ್ರಮುಖ ಅಧ್ಯಕ್ಷರಾದಂತಹ ನಮ್ಮ ವಾರ್ಡ್ ಅಧ್ಯಕ್ಷರಾದ ಪ್ರಭು ಸರ್ ಬಂದಿದ್ದಾರೆ, ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಕೊಡ್ತೇನೆ. ಹಾಗೆ ನಮ್ಮ ವೈ ಕೃಷ್ಣ ಸರ್ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೊಡ್ತೇನೆ. ನಮ್ಮ ಸಜ್ಜನ್ ಸರ್ ಬಂದಿದ್ದಾರೆ, ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಕೊಡ್ತೇನೆ. ಹಾಗೆ ಬ್ಲಾಕ್ ಕಮಿಟಿ ಪದಾಧಿಕಾರಿಗಳು ಹಾಗೂ ವಾರ್ಡ್ ಪದಾಧಿಕಾರಿಗಳು ಬಂದಿದ್ದಾರೆ.
ಹೇಳ್ಬಿಡಮ್ಮ, ಮಂಗಳ, ಮೀನಾ.
ಮಂಗಳ, ಆಶಾ, ಕಾಂತ ಬಂದಿದೆ, ರೂಪಾ, ನಳಿನಾಕ್ಷಿ, ಮತ್ತೆ ಶಿವ ಇವ್ರು ಬಂದಿದ್ದಾರೆ, ಶಶಿ ಇವ್ರಿಗೂ ಕೂಡ ನಾನು ತುಂಬ ಹೃದಯ ಸ್ವಾಗತವನ್ನು ಕೊಡ್ತೀನಿ. ಹಾಗ ನಮ್ಮ ಬಡಾವಣೆಯ ಹೆಣ್ಮಕ್ಳು ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರಿಗೂ ಕೂಡ ನಾನು ಆರ್ಥಿಕವಾದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ನಾಗರಾಜ್ ಸರ್ ಒಂದೆರಡು ಮಾತು, ಪ್ರವೀಣ ಒಂದೆರಡು ಮಾತು ಮಾತಾಡಿ.
ಸರೋಜಿನಿ ನಾಯ್ಡು ಅವರು ಇವತ್ತು ಹುಟ್ಟುಹಬ್ಬ. ಅವರಿಗೆ, ಅವ್ರ ಕುಟುಂಬಕ್ಕೆ ಎಲ್ಲರೂ ದೇವರು ಒಳ್ಳೇದು ಮಾಡಲಿ. ಅವರ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ ಇದ್ದೀನಿ. ಅವರು ಮಾಡಿದಂಥ ಕವಿತೆಗಳನ್ನ ನಮ್ಮ ದೇಶದಲ್ಲಿ ಎಲ್ಲರೂ ಆರಾಧನೆ ಮಾಡಲಿ ಅಂತೇಳಿ ಇವತ್ತು ಅವ್ರ ಹುಟ್ಟುಹಬ್ಬಕ್ಕೆ ನಮ್ಮ ಕೆಂಗೇರಿ ಮಹಿಳಾ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಆಯೋಜಿಸಿದ್ರು. ಅವ್ರಿಗೂ ಮತ್ತು ಅವರ ಮಹಿಳಾ ಕಾಂಗ್ರೆಸ್ ಅವರು ಮತ್ತು ಅವ್ರ ಸ್ನೇಹಿತರಿಗೆ ಎಲ್ಲರಿಗೂ ಇವತ್ತು ಸರೋಜಿನಿ ನಾಯ್ಡು ಹುಟ್ಟುಹಬ್ಬನ ಆಚರಿಸ್ತವ್ರೆ. ಆ ಮಹಿಳಾ ಸಂಘದವರು ಮತ್ತು ಬ್ಲಾಕ್ ಕಾಂಗ್ರೆಸ್ ಎಲ್ಲರಿಗೂ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಎಲ್ಲರೂ ಅವರ ಹುಟ್ಟುಹಬ್ಬಕ್ಕೆ ಅಭಿನಂದನೆ ನಾನು ಕೆಂಗೇರಿ ಬ್ಲಾಕ್ ಕಾಂಗ್ರೆಸ್ ಬಂಡೆಮಠ ವಾರ್ಡಿಂದ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.